Mandya ಜಿಲ್ಲೆಯ ಮದ್ದೂರಲ್ಲಾದಂಥ ಗಣೇಶ ಮೆರವಣಿಗೆ ಗಲಾಟೆ, ಬಿಜೆಪಿ ಜೆಡಿಎಸ್ನ ಕೋಮುವಾದಿ ಅಜೆಂಡಾ ಅನ್ನೋದು ಕಾಂಗ್ರೆಸ್ನವರ ಆರೋಪ.
ಅಧಿಕಾರದ ಮದದಲ್ಲಿದ್ದಾರೆ ಯಾರು? ಕಾಂಗ್ರೆಸ್ ಸರ್ಕಾರ.
ಹಿಂದೂ ಧರ್ಮೀಯರು ನಾವು ಯಾರನ್ನೂ ದ್ವೇಷ ಮಾಡಲ್ಲ, ನಮ್ಮ ತಂಟೆ ಬಂದ್ರೆ ಬಿಡಲ್ಲ ಅಂತ.
ಅಲ್ಲ, ನಾವು ಭಾರತದಲ್ಲಿದ್ದೀವ, ನಾವೇನು ಸೌದಿ ಅರೇಬಿಯಾದಲ್ಲಿದ್ದೀವ ಅಥವಾ ಇನ್ಯಾವುದೋ ಮುಸ್ಲಿಂ ರಾಷ್ಟ್ರದಲ್ಲಿದ್ದೀವ?
ಯಾವ ಧೈರ್ಯ ಮತ್ತೆ ಆ ಥರ ಕಿಡಿಗೇಡಿತನ ಮಾಡೋರ್ಗೆ ಯಾವ ಧೈರ್ಯ ಅಂತ?
ಅದೇ ಧೈರ್ಯ ಅಂದ್ರೆ ಇವರು ಕುಮ್ಮಕ್ಕು, ತುಷ್ಟೀಕರಣ.
ಕಾಂಗ್ರೆಸ್ ಬಂದಾಗ ಮುಸಲ್ಮಾನರ ಪರ, ಬಿಜೆಪಿ ಬಂದಾಗ ಹಿಂದೂಗಳ ಪರ ಅನ್ನೋ ರೀತಿಯ ಭಾವನೆಗಳು ಉಂಟಾಗ್ಬಿಟ್ಟಿದ್ಯಾ ಹೇಗೆ ಅಂತ?
ನಾವೇನ್ ಮುಸ್ಲಿಂ ದ್ವೇಷಿಗಳಲ್ಲ. ನೀವು ಭಾರತದಲ್ಲಿ ಪರಧರ್ಮವನ್ನು ಒಪ್ಕೊಳ್ಳುವಂತ ಕೆಲಸ ನಾವು ಮಾಡಿದೀವಿ, ಪರಧರ್ಮವನ್ನು ಒಪ್ಕೊಳ್ಳುವಂತ ಕೆಲಸ ನೀವು ಮಾಡಿ.
ಅಂದ್ರೆ ಹಳೆ ಮೈಸೂರು ಭಾಗದ ಈ ಬೆಳವಣಿಗೆ ಕಾಂಗ್ರೆಸ್ಗೆ ಮಾರಕ, ಜೆಡಿಎಸ್ ಬಿಜೆಪಿಗೆ ಪೂರಕ ಅಂತ. ಧರ್ಮಸ್ಥಳದ ಪರವಾಗಿ ಏನೋ ಷಡ್ಯಂತ್ರ ನಡೀತಿದ್ಯಾ?
ಷಡ್ಯಂತ್ರ ನಡೀತಿದೆ ಅಂತ ಕಾಂಗ್ರೆಸ್ನವರು ಹೇಳ್ತಿದ್ದಾರೆ.
ಬಟ್ ಧರ್ಮಸ್ಥಳದ ವಿಷಯದಲ್ಲಿ ಬಿಜೆಪಿಯಲ್ಲಿ ಎರಡು ಟೀಮು ಅಂತ ಹರಿಪ್ರಸಾದ್ ಹೇಳ್ತಾರೆ, ಕಾಂಗ್ರೆಸ್ ಅವರು ಹೇಳ್ತಾರೆ, ಬಿಜೆಪಿ ವರ್ಸಸ್ ಬಿಜೆಪಿ ಅಂತಾರೆ, ಸತ್ಯನಾ?
ಬಿಜೆಪಿಗೆ ಏನ್ ಸಂಬಂಧ ಹೇಳಿ?
100 ಜನ ಶಿವಕುಮಾರ್ ಅವ್ರ ಜೊತೆ ಇರ್ತೀನಿ ಅಂತ ಬೇರೆ ಹೇಳಿ ಬಂದ್ರು.
ಬರೀ ಹೇಳೋದಲ್ಲ, ಇರಬೇಕಲ್ಲ. ನೋಡಿ, ಆತ್ಮಹತ್ಯೆ.
ನಿಮ್ ಬಿಜೆಪಿ ಬರ್ತಾರಾ DK Shivakumar? Rahul Gandhi ಅವರು ಮೊದಲು EVM ಸರಿ ಇಲ್ಲ, EVM ಸರಿ ಇಲ್ಲ ಅನ್ನೋ, ಈಗ ವೋಟ್ ಚೋರಿ ಅಂತ, ಅದು ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕ್ಷೇತ್ರ
ಈಗ ಮೊನ್ನೆ 23ರಲ್ಲಿ ಇವ್ರು ಚುನಾವಣೆ ಗೆದ್ರಪ್ಪ, ಹಾಗಂತ ಯಾಕೆ ಕೇಳಕ್ ಹೋಗ್ಲಿಲ್ಲ ಇವರು? 24 ಇರೋದೇ ಅದು ಸತ್ಯ, ಅದನ್ನು ಒಪ್ಕೊಳಕ್ ತಯಾರಿಲ್ಲ.
ಅಂದ್ರೆ ಅವರು ಚೋರಿ ಮಾಡಿ ಗೆದ್ದವ್ರೆ ಅಂತನಾ? ರಾಜಣ್ಣ ನಿಮ್ ಪಾರ್ಟಿಗೆ ಬರ್ತಾರ?
ಸ್ವಾಗತಿಸ್ತೀವಿ. ಬಾಗಡೆಯವ್ರ ಬಾಲಕೃಷ್ಣನ ಹೇಳಿಕೆ ಸತ್ಯ ಆಗಿದ್ರೆ ಸಂತೋಷ.
ಒಂದು BBMP ಇದ್ರೆ ಕಾಂಗ್ರೆಸ್ ಅವ್ರು ಗೆಲ್ಲಕ್ಕಾಗಲ್ಲ, ಸೋತ್ಬಿಡ್ತಾರೆ, ಬೆಂಗಳೂರಿನ 5 ಭಾಗ ಮಾಡಿ ಒಂದೆರಡು ಗೆದ್ಕೊಂಡ್ರೆ ಮರ್ಯಾದೆ ಉಳಿಸ್ಕೋಬೇಕು ನಿಂತವ್ರೆ ಅಂತ ನೀವು ಆರೋಪ ಮಾಡ್ತೀರಿ, ಸತ್ಯನಾ ಇದು?
ಒಂದು ಕಾರ್ಪೊರೇಷನ್ ಆಗಿದ್ರೆ ಅಡ್ರೆಸ್ ಇಲ್ದಂಗೆ ಹೋಗೋರು.
ಕನ್ನಡಕ್ಕೆ ಹಳದಿ ಕೆಂಪನ್ನ ಹಾಕಿ ಭುವನೇಶ್ವರಿ ಅಂತ ಕರೆದು ನಮ್ಮನ್ನ ಹೊರಗಿಟ್ಟರಿ ಅಂತ ಹೇಳಿದಂತ ಬಾನು ಮುಷ್ತಾಕ್ರನ್ನ ಆ ಒಂದು ಮೈಸೂರು ದಸರಾ ಉದ್ಘಾಟನೆಗೆ ಅವ್ರದೇ ಸಾರಥ್ಯ. ಈಗ ನಿಮ್ಮ ಆಕ್ಷೇಪ ಏನಿದೆ ಅಂತ, ಈಗ
ಅರ್ಶಿನ ಕುಂಕುಮಕ್ಕೆ ವಿರುದ್ಧವಾಗಿರೋರು ಹೇಗೆ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡ್ತೀರಾ? ಅವ್ರಿಗಾರ ಆತ್ಮಸಾಕ್ಷಿ ಇಲ್ಲಿಂದ ಇದೆ.
ಏನು ಉದ್ದೇಶ ಏನು ಸಿದ್ದರಾಮಯ್ಯ ಸರ್ಕಾರದ ಉದ್ದೇಶ ಏನು ಅಂತ?
ಸಮಾಜನ ಯಾರು ನೆಮ್ಮದಿಯಾಗಿರಬಾರ್ದು, ಗೊಂದಲ ನಿರ್ಮಾಣ ಮಾಡಬೇಕು, ಅಟೆನ್ಷನ್ ಡೈವರ್ಷನ್.
ಏನೋ ಮುಚ್ಚಾಕ ಕೊಟ್ಟಿದ್ದಾರೆ ಅಂತನಾ?
ಒಂದೇ ಕಲ್ಲಲ್ಲಿ 100 ಹಕ್ಕಿ ನೋಡಿಬೇಕು ಅಂತ ಹೋಗ್ತಾರೆ.
ಮತ್ತೆ ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಇದೀವಿ, ಕಮಲ ಪಾರ್ಟಿ ಅವ್ರಿಗೆ ಏನಾರ ಆ ಕ್ರಾಂತಿಯ ಬಗ್ಗೆ ಸುಳಿವು ಇದೆಯಾ?
ಅಧಿಕಾರಕ್ಕೆ ಕಿತ್ತಾಟ ನಡೀತಾನೆ ಇದೆ. ರಾಜಣ್ಣ ಅವ್ರು ಹೇಳ್ದಂಗೆ ಸೆಪ್ಟೆಂಬರ್ ಕ್ರಾಂತಿ ಪ್ರಾರಂಭ ಆಗುತ್ತೆ. ಇನ್ನು ಕೆಲವೇ ದಿನಗಳು ಇವರ ಕಚ್ಚಾಟ ಗುದ್ದಾಟ ಆಗಿ ಛಿದ್ರ ಆಗ್ತಾರೆ ಅಂತ ಅನ್ನೋದು ನನಗೇನೋ.
ಅವ್ರು ನಿಮ್ಮನ್ನು 40% ಸರ್ಕಾರ ಅಂತ ಕರೀತಾರೆ, KCM ಅಂತೆಲ್ಲ ಕ್ಯಾಂಪೇನ್ ಮಾಡಿದ್ರು. ಈ ಸರ್ಕಾರ ಎಷ್ಟು ಪರ್ಸೆಂಟ್?
ಸರ್, ಒಂದು ನಮ್ಮ ಮೇಲೆ ಆಪಾದನೆ ಮಾಡಿದ್ದು ನಿರಾಧಾರವಾಗಿತ್ತು. ನಿಜವಾದ ಪರ್ಸೆಂಟೇಜ್ ಸರ್ಕಾರ ಏನಾರಿದ್ರೆ ಈ ಕಾಂಗ್ರೆಸ್ ಸರ್ಕಾರ.
ಟ್ರಂಪ್ ಹೇಳ್ತಾರೆ ಆರ್ಥಿಕವಾಗಿ ಮುಗ್ದೋಯ್ತು ಭಾರತ, ಡೆಡ್ ಎಕನಾಮಿ ಅಂತ ಹೇಳಿದ್ರು.
ಗುಣಮಟ್ಟದ ಶಿಕ್ಷಣ, ತಂತ್ರಜ್ಞಾನ ಅಳವಡಿಕೆ, ಕೌಶಲ್ಯ, ಈ ಮೂರನ್ನು ಬಹಳ ಪ್ರಸ್ತುತವಾಗಿ ನಾವು ಮಾಡ್ಕೊಂಡ್ರೆ will be the number 1.